ವಿಶ್ವಗುರು ಬಸವಣ್ಣನವರನ್ನು ಎನ್ನ ಅಂತರಂಗದಲ್ಲಿ ನೆನೆಸುತ್ತಾ, ವೀರ ವೈರಾಗಿನಿ, ತತ್ವಶಿಖಾಮಣಿ, ಕನ್ನಡದ ಕವಿಗುರಿಯಾದಂಥ ಅಕ್ಕಮಹಾದೇವಿಯನ್ನು ಸ್ಮರಿಸುತ್ತಾ, ನಡೆದಾಡುವ ದೇವರು ಪರಮ ಪೂಜ್ಯ ನನ್ನ ದೀಕ್ಷಾ ಗುರುವಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ, ಹೊಸ ಬದುಕಿಗೆ ದಾರಿ ದೀಪವನ್ನು ತೋರಿಸಿದಂಥ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರನ್ನು ಸ್ಮರಿಸುತ್ತಾ, ಇಂದಿನ ಕ್ರಿಯಾಶೀಲರಾಗಿ ಬಸವ ತತ್ವವನ್ನು ಉಸಿರಾಗಿಸಿಕೊಂಡಂಥ ಪರಮ ಪೂಜ್ಯ ಗುರುಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ, ಶರಣ ತತ್ವವನ್ನು ಇಡೀ ಜಂಗಮ ದೀಕ್ಷೆಯನ್ನು ಪಡೆದು ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಮಹಾಲಿಂಗ ದೇವರ ಪಾದದಲ್ಲಿ ಇಲ್ಲಿವರೆಗೆ ಪ್ರಾರ್ಥನೆ ನಡೆಸಿಕೊಟ್ಟಂಥ ಹಿರಿಯ ವಿಶ್ವನಾಥ ಅಪ್ಪಾಜಿಯವರಲ್ಲಿ, ತಮ್ಮ ಎಲ್ಲ ಪ್ರಮುಖರಲ್ಲೂ ಗುರುಗಳಲ್ಲೂ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿ. ಇಂದು ನಮ್ಮ ಪರಮ ಪೂಜ್ಯರ ಆದೇಶದಂತೆ ಮರಣವೇ ಮಹಾನವಮಿ ಅನ್ನುವಂಥ ಕಾರ್ಯಕ್ರಮ ಪ್ರತಿ ವರ್ಷ ಬಹಳ ಭವ್ಯವಾಗಿ ಪೂಜ್ಯರ ಒಂದು ಆಶೀರ್ವಾದದಿಂದ ಜರುಗುತ್ತಲಿದೆ. ಅಪ್ಪಾಜಿಯವರು ಹೋಗುವಂಥ ಸಂದರ್ಭದಲ್ಲಿ ಮೀಟಿಂಗ್ ತಗೊಂಡು ಎಲ್ಲವನ್ನೂ ನಮ್ಮ Shantayya Swami ಮತ್ತು ಪೂಜ್ಯ ಮಾಲಿಂಗ ದೇವರಿಗೂ ಈ ಕಾರ್ಯಕ್ರಮ ವಹಿಸಿದ್ದಾರೆ. ಇಂದಿನ ಈ ವರ್ಷದ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿ, ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಸೋದರಿ ಪಾರ್ವತಿ ಜಗನ್ನಾಥ್ ಮುನ್ಸುರೆ ತಾಯಿಯವರು ಕೂಡ ಈ ವೇದಿಕೆಯ ಅಧ್ಯಕ್ಷರಾಗಿದೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡ್ತಾರೆ. ಈ ವಿಧಿವಿಧಾನದಂತೆ ಇದರಲ್ಲಿ ಪ್ರತಿ ವರ್ಷ ಒಂದು 200 ಹೆಸರುಗಳಿರ್ತವೆ. ದಿನ ಚೇರಿನ ಮೇಲೆ 16 ಮಂದಿ ಇರ್ತಾರೆ. ಅದರಲ್ಲಿ ಒಬ್ಬರು ಸ್ವಾಗತ, ವಂದನಾರ್ಪಣೆ, ಅನುಭವ, ಸನ್ಮಾನಿತರು, ಪ್ರತಿಯೊಂದೆಲ್ಲ ಗುರುಗಳು ಹಾಕಿಕೊಟ್ಟಿದ್ದಾರೆ. ಆ ಒಂದು ಗುರುಗಳ ನಿರ್ದೇಶನದಂತೆ ಈ ಕಾರ್ಯಕ್ರಮ ಜರುಗುತ್ತೆ. ಈ ಕಾರ್ಯಕ್ರಮ ಒಂದು ಬಿಡುಗಡೆ ಮಾಡಿಸಲಿಕ್ಕೆ, ಪತ್ರಿಕೆ ಈ ಪತ್ರಿಕೆಯನ್ನು ಬಿಡುಗಡೆ ಮಾಡಿಸಲಿಕ್ಕಂತ ಪರಮ ಪೂಜ್ಯರು ಈಗಾಗಲೇ ಆಗಮಿಸಿದ್ದಾರೆ. ಈಗ ನಾವು ಪೂಜ್ಯರ ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂಡಿ, ಇದಕ್ಕೆ ಪಾರ್ವತಿ ಅವರು ಒಬ್ಬರೇ ಮಾಡ್ಬೇಕಂತಲ್ಲ, ಎಲ್ಲರೂ ಕೂಡಿ ಪ್ರಸಾರ ಮಾಡಬೇಕು. ಈ ಮರಣವೇ ಮಹಾನವಮಿ ಉದ್ದೇಶ ಏನು ಅಂದ್ರೆ, ದೇವ್ರೆಲ್ಲನ ದೇವ್ರ ಹೊರಗನ ಒಳಗನ 9 ದಿನದ ಏನು ಅರ್ಥ ಅಂತೇಳಿ ನಾನು ಬೆಳಗ್ಗೆ ಶಿವಯೋಗದಲ್ಲಿ ಆ ಕ್ಲಾಸನ್ನು ತೆಗೆದುಕೊಳ್ತೀನಿ. ಬೆಳಗ್ಗೆ 5ರಿಂದ 6 ಗಂಟೆ ಬೆಳಗ್ಗೆ ಶಿವಯೋಗ ಇರ್ತದೆ. ದಿನ ಸಾಯಂಕಾಲ 5:30ಗೆ ಈ ಮರಣವೇ ಮಹಾನವಮಿ ಕಾರ್ಯಕ್ರಮ ಆರಂಭ ಆಗ್ತದೆ. ಭಜನಾ ತಂಡದಲ್ಲಿ ವಚನ ಏನು ವಿಧಿವಿಧಾನದಂತೆ 9 ಬಣ್ಣಗಳೊಂದಿಗೆ ಈ ಕಾರ್ಯಕ್ರಮ ಜರುಗುತ್ತೆ. ಇನ್ನು ಇದರ ಸವಿಸ್ತಾರವಾಗಿ ಪರಮ ಪೂಜ್ಯರು ತಮ್ಮ ಮುಂದೆ ಇಡಲಿದ್ದಾರೆ. ಎಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಬಂದಂಥ ತಮ್ಮೆಲ್ಲರಿಗೆ ನಮ್ಮ ಹಿರೇಮಠ ಸಂಸ್ಥಾನದ ವತಿಯಿಂದ ಹಾಗೂ ಮರಣವೇ ಮಹಾನವಮಿಯ ಕಾರ್ಯಕ್ರಮದ ವತಿಯಿಂದ ಪರಮ ಪೂಜ್ಯರಾದಂಥ ಮಹಾಲಿಂಗ ದೇವರಿಗೆ ಒಂದು ಸ್ವಾಗತ ಕೋರುತ್ತೇನೆ. ಜೋರಾದ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನೋಡ್ರಿ, ಬಯಸಿ ಬಂದಿದ್ದು ಅಂಗಭೋಗ, ಬಯಸದೇ ಬಂದಿದ್ದು ಲಿಂಗಭೋಗಂತೆ. ನಮ್ಮ ಪ್ರಾರ್ಥನೆಯಲ್ಲಿ ದಿನನಿತ್ಯ ನಡೆಯುವಂಥ ಕಾರ್ಯಕ್ರಮ ಯಾವುದೇ ಒಂದು ಒಳ್ಳೆ ನಡಿಬೇಕಂದ್ರೆ ಒಂದು ಪ್ರಾರ್ಥನೆಯೊಂದಿಗೆ ವಚನ ಗಾಯನದೊಂದಿಗೆ ನಡೀತದೆ. ಅಂಥ ದಿನ ನಡೆಸಿಕೊಂಡು ಬರುವಂಥ ಶರಣಜೀವಿಗಳಂಥ ವಿಶ್ವನಾಥಪ್ಪ ಜಾಯಿಯವರಿಗೂ ಕೂಡ ಈ ಹಿರೇಮಠ ಸಂಸ್ಥಾನದಿಂದ ಮರಣವೇ ಮಹಾನವಮಿಯ ಕಾರ್ಯಕ್ರಮದ ವತಿಯಿಂದ ಸ್ವಾಗತ ಕೋರುತ್ತೇನೆ. ಜೋರಾದ ಚಪ್ಪಾಳೆ. ಎಲ್ಲ ಪೂಜ್ಯರಿಗೂ ಹಾಗೂ ಇಲ್ಲಿ ಬಂದಂಥ ತಮ್ಮೆಲ್ಲರ ಚೈತನ್ಯಾತ್ಮಕ್ಕೂ ಹಾರ್ದಿಕ ಹಾರ್ದಿಕ ಸ್ವಾಗತ ಸುಸ್ವಾಗತ. ಈಗ ಮುಂದಿನ ಕಾರ್ಯಕ್ರಮ ನಮ್ಮ Shantayya Swami ಪೂಜ್ಯರು.
ಆಯ್ತು, ಬಿಡುಗಡೆ ಬಿಡುಗಡೆ.
ಈಗ ಪರಮ ಪೂಜ್ಯರ ಒಂದು ಲಿಂಗ ಹಸ್ತದಿಂದ ಮುನ್ಸೂರ್ಯ ತಾಯಿಯವರು ಕೂಡ ವೇದಿಕೆಗೆ ಬರಬೇಕು.
ಎಲ್ಲರನ್ನೇ ಎಲ್ಲರನ್ನೇ.
ಎಲ್ಲರೂ ಮಹಿಳೆಯರು ಒಂದು ಸೈಡ್, ಪುರುಷರು ಒಂದು ಸೈಡ್ ನಿಂತು ಈ ಪತ್ರಿಕೆ ಅಂಗಡಿಯೊಳಗೆ ನಮ್ಮ ಮಹಾಜನ್ ದಂಪತಿಗಳು ಕೂಡ ವೇದಿಕೆಗೆ.
ಸರ್, ಎಲ್ಲರೂ ಕೂಡಿ ಸರ್, ಬರ್ರಿ ಎಲ್ಲರೂ ಕೂಡಿ.
ಕೆಲವೊಬ್ಬರು ಐದು ಗಂಟೆಯಿಂದ ಮುಂದೆ ಕೊಡ್ತಾರೆ, ಭಾಳ ಮುಂದೆ ಒಂದು ಲೈನ್.
ಇಲ್ಲ
ಬರ್ರಿ.
ಭಾಳಷ್ಟು ಮಂದಿ ಎಲ್ಲ ಬರ್ತಾರೆ ಹೊರಗಡೆ ಮಂದಿ ಎಲ್ಲ ಬರ್ತಾರ.
ಎಲ್ಲರೂ ಬರ್ತಾರೆ.
ಅವರೇ ಜಯಘೋಷ್ ನೋಡ್ರಿ.
ವಿಶ್ವಗುರು ಬಸವಣ್ಣನವರಿಗೆ, ಅಕ್ಕಮಹಾದೇವಿ ತಾಯಿಯವರಿಗೆ, ಚನ್ನಬಸವ ಪಟ್ಟದೇವರಿಗೆ, ಕೂಡಲ ಸಂಗಮೇಶ್ವರ ಸಂಕಲ್ಪಕ್ಕೆ, ಮರಣವೇ ಮಹಾನವಮಿಗೆ, ಕಲ್ಯಾಣ ಕ್ರಾಂತಿ ವಿಜಯೋತ್ಸವಕ್ಕೆ. ತಾವೆಲ್ಲರೂ 22ನೇ ತಾರೀಕು ಪ್ರಾರಂಭ ಆಗಿ 2ನೇ ತಾರೀಕುವರೆಗೆ ನಡೀತದೆ. ಈ ಸಲ 10 ದಿನಗಳ ಕಾರ್ಯಕ್ರಮ ಇದೆ. ಈ ಸಲ ಪ್ರತಿ ಸಾರಿ 9 ಬರ್ತಿದ್ವು, ಈ ಸಲ 10.
ಪೇಪರ್ ಯೂಸ್ ಮಾಡಕ್ಕೆ ಫೋಟೋ
ಕರೆಂಟ್ ಇಲ್ಲ.
ಭಾಳ ವಿಶೇಷ ಈ ಸಲ 10 ಇರ್ತದೆ.
ಮತ್ತೆ.
ಹೀಗಾಗಿ 2ನೇ ತಾರೀಕುವರೆಗೂ ಕಾರ್ಯಕ್ರಮ ಜರುಗಲಾಗ್ತದೆ. 22ನೇ ತಾರೀಕು 22 ತಾರೀಕು ಒಂದು ದಿವಸ ಕೂಡೇ ಬಂದದ, 22 ತಾರೀಕಿಗೆ ಅದು ಚಾಲು ಆಗ್ತದೆ ಯಥಾಸ್ಥಿತಿ ಸೇಮ್. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಎಲ್ಲ ಹೆಚ್ಚಿನ ತಾಯಂದಿರು ಮತ್ತು ಶರಣರು ಎಲ್ಲರೂ ಸೇರಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಮತ್ತು ದೆಹಲಿಯಿಂದ ಜನ ಬರ್ತಿರ್ತಾರೆ, ಪ್ರತಿ ಮಂದಿನೂ ಆ ಕಾರ್ಯಕ್ರಮ ಆದೇಶವನ್ನು ಈ ಪತ್ರಿಕೆಯಲ್ಲಿ ಎಲ್ಲ ಮಾಡಲಾಗಿದೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಸಾರ ಪ್ರಚಾರ ಮಾಡಿ. ಎಲ್ಲರೂ ನಿಮ್ಮಲ್ಲೆಲ್ಲ ಮೀಡಿಯಾದವ್ರು ಗ್ರೂಪ್ಗಳು ವಾಟ್ಸಪ್ ಹಾಕೋದು, ಎಲ್ಲರೂ ಗ್ರೂಪ್ಗಳು ಅದಾವ, ನಿಮ್ಮ ನಿಮ್ಮ ಗ್ರೂಪಿಗೆ ಹಾಕೋದು, ಎಲ್ಲ ಕಡೆ ಮೆಸೇಜ್ ಹೋಗ್ತದೆ. ಆ ಗ್ರೂಪ್ನು ವ್ಯವಸ್ಥೆ ಮಾಡಿರಿ. ಕೆಲವರು ಆಲ್ರೆಡಿ ಮೇಂಟೈನ್ ಅದ, ನೀವು ಹಾಕಿ. Shantayya Swami ಒಂದು ಅದ, ಅದು ಎಲ್ಲ ಕಡೆ ಬಿಡ್ತಾರೆ, ಅದು ನೀವೆಲ್ಲ ಕಡೆ ಬಿಡ್ಬೋದು. ಅದಕ್ಕೆ ತಾವೆಲ್ಲರೂ ಆ ಥರ ಆ ಪ್ರಚಾರ ಪ್ರಸಾರವನ್ನು ಹೆಚ್ಚು ಹೆಚ್ಚು ಮಾಡಿ ಅಂತ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಅಧ್ಯಕ್ಷರು ಪಾರ್ವತಿ ಜಗನ್ನಾಥ ಲಿಂಗಸೂರಿ ಅವರು ಈ ಸಲ ಅಧ್ಯಕ್ಷರಾಗ್ಯಾರ. ಅವರ ಅಧ್ಯಕ್ಷತೆಯಲ್ಲಿ ಭಾಳ ಯಶಸ್ವಿಯಾಗಿ ನಡೆದ್ರಿ. ಆಮೇಲೆ ಬೆಳಗ್ಗೆ ಮಲ್ಲಮ್ಮ ನಾಗನಕೆರೆ ಅವರು ಬೆಳಗ್ಗೆ 5 ಗಂಟೆಗೆ ಶಿವಯೋಗ ನಡೀತದೆ. ಬೆಳಗ್ಗೆದು ಮತ್ತು ಸಾಯಂಕಾಲ ಎರಡೂ ಕಾರ್ಯಕ್ರಮವನ್ನು ಒಟ್ಟಿಗೆ ನಡೀತದೆ. ಅದಕ್ಕಾಗಿ ತಾವೆಲ್ಲರೂ ಯಶಸ್ವಿಯನ್ನು ಗೊಳಿಸ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ವಚನ ಮಂಗಳ ಕಾರ್ಯಕ್ರಮ.
ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಗುರು ಜಯ ಗುರು ಬಸವಣ್ಣ.
ಕಲ್ಯಾಣ
ಜಯ.
ಕಾರುಣ್ಯ
ಬಸವಣ್ಣ,
ಕೈವಲ್ಯದಾತನೆ
ನಿರ್ಗುಣ
ಈಶ್ವರ
ಬಸವಣ್ಣ,
ಪರಮ ಪ್ರಭುವೆ ಬಸವಣ್ಣ, ಪತಿತ ಪಾವನ ಬಸವಣ್ಣ, ಭಕ್ತರ ತ್ರಾಣನೆ ಬಸವಣ್ಣ, ಭವಭಯತಾರಕ ಬಸವಣ್ಣ, ಕಿಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ, ಮಂಕುಮಾನವರ ಮತವನು ಹರಸಿದ ಮಹಾದೇವ ನೀನೇ ಬಸವಣ್ಣ, ಅಣುವಿನೊಳಗೆ ಅಣುವಣ್ಣ, ಮಾನೊಳಗೆ ಮಾವಣ್ಣ, ಶರಣರ ಹೃದಯದಿ ವಾಸನೆ ಅಣ್ಣ, ಬೇಗನೆ ಬಾರೋ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಭಕ್ತಿಯಿಂದ ಬಾಗಿ ನೆನೆಸಿ ಬೆಳಗಿದಾರುತಿ. ಬೇಡಿ ನೀಡಿ ಪಡೆವ ಗುರುವಿಗೆ, ಭಕ್ತರ ಮನ ಕಳೆದ ನಿರ್ಮಲ ಗುರುವಿಗೆ, ವಾಣಿ ಸಿದ್ಧಿ ಹಸ್ತಸಿದ್ಧಿ ಪಡೆದ ಮಹಿಮೆಗೆ, ಭಕ್ತರ ಬಾಳು ಬೆಳಗಿದಂತ ಮಹಾಗುರುವಿಗೆ, ಮಾಯಾ ಮೋಹದ ಆಸೆ ಅಳಿದ ಯೋಗಿಗೆ, ಅಸುರ ಮದಗಳೆಲ್ಲ ಸುಟ್ಟ ವೀರ ಯೋಗಿಗೆ, ನಾನು ನನ್ನ ಎಂಬ ಭಾವ ಅಳಿದ ಯೋಗಿಗೆ, ಕಿಂಕರನಲ್ಲಿ ಶಂಕರನಾಗಿ ಮೆರೆದ ಗುರುವಿಗೆ, ನೀವು ನಿಂತ ತಾಣ ಪುಣ್ಯಕ್ಷೇತ್ರವಾಯಿತು, ಬೋಧಿ ನಗರ ಕೀರ್ತಿ ವಿಶ್ವ ತುಂಬ ಹರಡಿತು. ಶಿವಕಂದನ ಜಗದಿ ಬೆಳಗದಂತೆ, ಕರುಣೆಯಿಂದ ಹಸ್ತವಿಟ್ಟು ಹರಸಿದಾತಗೆ, ಬೆಳಗಿದಾರುತಿ ಗುರು ಚನ್ನಬಸವನೇ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿದಾರುತಿ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿದಾರುತಿ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಗುರು ನಿನಗೆ, ಸತೀಶ ನಿಮ್ಮಯ ಶರಣರು ಬಸವಣ್ಣನೇ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಜಗನಿಗೆ ಕಾರಣವಯ್ಯ. ಆರಲ್ಲೋ ಶರಣ ಸತೆ ಲಿಂಗಪತೆ. ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಚನ್ನಬಸವೇಶ್ವರರಿಗೆ, ಯೋಗಕಾಯ ಸಿದ್ಧಿ ಎಲ್ಲ ಮಹಾಪ್ರಭುದೇವರಿಗೆ, ಶಿವಯೋಗಿ ಸಿದ್ದರಾಮೇಶ್ವರರಿಗೆ, ವೀರವೈರಾಗಿನಿ ಅಕ್ಕ ಮಹಾದೇವಿಯವರಿಗೆ. ಓಂ ಶ್ರೀ ಗುರು ಬಸವಲಿಂಗಾಯ. ಓಂ ಶ್ರೀ ಗುರು ಬಸವಲಿಂಗಾಯ.
ಓಂ ಶ್ರೀ ಗುರು ಬಸವಲಿಂಗಾಯ.
ಇದು ಮನುಷ್ಯರು ಹೆಂಗೆ?